ಒಂದು ಹಿಂದೂ, ಒಂದು ಮುಸ್ಲಿಮ್, ಒಂದು ಕ್ರೈಸ್ಟ್. ಲಾಸ್ಟ್ ಇಯರು ಹಾಗೆ ಮಾಡಿದ್ದೇನೆ, ಈ ವರ್ಷವೂ ಹಾಗೆ ಮಾಡಿದ್ದೇನೆ. ದೇವರು ಮುಂದೆ ಸಹ ಇದೇ ರೀತಿ ಎಲ್ಲರೂ ಐಕ್ಯತೆಯಿಂದ ಇರಬೇಕನ್ನೋ ಒಂದು ಮಹಾ ಉದ್ದೇಶದಿಂದ ಎಲ್ಲರನ್ನೂ ಒಟ್ಟು ಮಾಡಿಕೊಂಡು ನಮ್ಮ ಈ ದಕ್ಷಿಣ ಕನ್ನಡ ಸಂಘವನ್ನು ಬೆಳೆಸಬೇಕನ್ನೋದೇ ನಮ್ಮ ಒಂದು ಮಹದಾಸೆ.
ನಮ್ಮ ಯಾವುದೇ ಒಂದು ಕಾರ್ಯಕಲಾಪದಲ್ಲಿ ಈ ಜಾತಿ, ಮತ, ಪಂಥ ಅದು ಯಾವ ವಿಷಯನೇ ನಮ್ಗೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿಂದಿರು ತಿಳಿಸಲಿಲ್ಲ, ನಮ್ಮ ಧರ್ಮ ಅದಕ್ಕೆ ತಿಳಿಸಲಿಲ್ಲ. ಮತ್ತು ಅವ್ರು ಯಾವಾಗ ಹೇಳ್ತಾ ಇದ್ರು, ಮಗ ಉಪಕಾರ ಮಾಡು, ಉಪದ್ರ ಮಾಡಬೇಡ. ಏನು ಸೊ ಆ ನೆಲೆಯಲ್ಲಿ ನಾವು ಬಂದವರು. ಮತ್ತು ನನಗೆ ಅತ್ಯಂತ ಸಂತೋಷವಾಗಿದೆ ಇವತ್ತಿನ ಈ ಪ್ರೋಗ್ರಾಮ್ ನೋಡಿ. ಮನಸ್ಸಲ್ಲಿ ನಾನು ಭಾಳ ಏನೋ ಅಂದರೆ ಅಷ್ಟೊಂದು ಇದರಲ್ಲಿ ಬಂದಿಲ್ಲ, ಯಾಕೆಪ್ಪ ಇದು ತಲೆಗೆ ಹಾಕ್ತಾರೆ ಇದಕ್ಕೆ ನನಗೆಲ್ಲ. ನಾನು ಯಾವಾಗಲೂ ಬೇರೆಯವ್ರಿಗೆ ಹಾಕುವವನು, ನಾನಾಗಿ ಹಾಕ್ಕೊಳ್ಳಿಲ್ಲ.
ಇವತ್ತು ಒಂದು ಪ್ರತಿಭಾ ಪುರಸ್ಕಾರ, ಒಂದು 50 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೇವೆ. ಅವರ 99, 100 ಹತ್ರ ಹತ್ರ 99.6 ಅಲ್ಲಿವರೆ ಮಾರ್ಕ್ ತೆಕ್ಕೊಂಡವರೆಲ್ಲ ಇಲ್ಲಿ ಬಂದಿದ್ದಾರೆ. ಒಂದು 25 SSLC ಹುಡುಗರು ಮತ್ತು ಒಂದು 25 PUC ಹುಡುಗರಿಗೆ ನಾವು ಇವತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೇವೆ. ಹಾಗೆ ಎಲ್ಲ ಪ್ರತಿ ವರ್ಷ ನಡ್ಕೊಂಡು ಬಂದಾಗೆ ಕರಾವಳಿ ರತ್ನ ಅಂತ ಹೇಳಿ ಒಂದು ಪ್ರಶಸ್ತಿ ಕೊಟ್ಟಿದ್ದೇವೆ. ಅದು ಯಾರಿಗಂದರೆ ನಮ್ಮ ನಾಡಿನವರು ಎಲ್ಲೇ ಇರಲಿ, ಅವ್ರು ಚೆನ್ನಾಗಿ ಸೇವೆ ಮಾಡಿದವರು, ಜನಸೇವೆ ಮಾಡಿದವರಿಗೆ ಅಂಥವ್ರನ್ನ ಗುರುತಿಸಿ ನಾವು ಪ್ರತಿ ವರ್ಷ ಅಂತ ಕೊಡ್ತಾ ಬಂದಿದ್ದೇವೆ. ನಾನು ಅಧ್ಯಕ್ಷ ಆದಾಗ ಒಂದು ಸ್ಪೆಷಾಲಿಟಿ ಏನಂದರೆ, ಒಂದು ಹಿಂದೂ, ಒಂದು ಮುಸ್ಲಿಮ್, ಒಂದು ಕ್ರೈಸ್ಟ್. ಲಾಸ್ಟ್ ಇಯರು ಹಾಗೆ ಮಾಡಿದ್ದೇನೆ, ಈ ವರ್ಷವೂ ಹಾಗೆ ಮಾಡಿದ್ದೇನೆ. ದೇವರು ಮುಂದೆ ಸಹ ಇದೇ ರೀತಿ ಎಲ್ಲರೂ ಐಕ್ಯತೆಯಿಂದ ಇರಬೇಕನ್ನೋ ಒಂದು ಮಹಾ ಉದ್ದೇಶದಿಂದ ಎಲ್ಲರನ್ನೂ ಒಟ್ಟು ಮಾಡಿಕೊಂಡು ನಮ್ಮ ಈ ದಕ್ಷಿಣ ಕನ್ನಡ ಸಂಘವನ್ನು ಬೆಳೆಸಬೇಕನ್ನೋದೇ ನಮ್ಮ ಒಂದು ಮಹದಾಸೆ. ಅದೇ ರೀತಿಯಲ್ಲಿ ಇವತ್ತು ನಕ್ರೆ ಸತೀಶ್ ಚಂದ್ರ ಶೆಟ್ಟಿ ಅಂತ ಅವರು ಕುವೈಟಿಂದ ಇವತ್ತು ಬೆಳಿಗ್ಗೆ ಬಂದಿದ್ದರು. ಅವರಿಗೆ ನಾವು ಕರಾವಳಿ ರತ್ನ ಕೊಟ್ಟಿದ್ದೇವೆ. ಒಂದು ಸಂತೋಷದ ಸುದ್ದಿ ಅಂದರೆ, ಒಂದು 67 ವರ್ಷದಲ್ಲಿ ನಮ್ಮ ದಕ್ಷಿಣ ಕನ್ನಡ ಸಂಘಕ್ಕೆ ಒಂದು ಸಣ್ಣ ಆಫೀಸು ಜಾಗ ಏನೂ ಇರಲಿಲ್ಲ. ಸೊ ಇವತ್ತು ಆ ನಕ್ರೆ ಸತೀಶ್ ಚಂದ್ರ ಶೆಟ್ಟಿಯವರು ಒಂದು 10,000 ಸ್ಕ್ವೇರ್ ಫೀಟ್ ಸ್ಥಳ ದಾನ ಮಾಡಿದ್ದಾರೆ. ಅಂಥ ಒಂದು ಗ್ರೇಟ್ ಮನುಷ್ಯ. ಅವರ ಸ್ಥಳ ದಾನ ಬಂದಿದ್ದು ನಮಗೆ ಭಾಳ ಉತ್ಸಾಹ ಬಂದಿದೆ. ಖಂಡಿತ ಆದಷ್ಟು ಬೇಗ ನಮ್ಮ ದಕ್ಷಿಣ ಕನ್ನಡ ಸಂಘಕ್ಕೆ ಒಂದು ಭವನ ಮಾಡಲಿಕ್ಕೆ ಆಸೆ ಇದೆ. ಎಲ್ಲ ನಮ್ಮ ದಕ್ಷಿಣ ಕನ್ನಡದವರ ಸಹಾಯ ಬೇಕಾಗತ್ತೆ. ಹಾಗೆ ಇವತ್ತು ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ಪರ್ಸನ್ ಅಂದರೆ ನಮ್ಮ ಸಯ್ಯದ್ ಮೊಹಮ್ಮದ್ ಬ್ಯಾರಿ ಅಂತ ಹೇಳಿ, ಅವರು ಬ್ಯಾರೀಸ್ ಬಿಲ್ಡರ್ಸ್ ಇಲ್ಲಿ Bengaluru ಲ್ಲಿ. ಅವರಂತೂ ಮನ ಮುಟ್ಟುವಂತ ಮಾತಾಡಿದರು. ಏನಂದರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಸೂರು ಕಲ್ಪಿಸುವುದೇ ಅವರ ಧ್ಯೇಯೋದ್ದೇಶ, ಎಲ್ಲರಿಗೆ ಎಜುಕೇಷನ್ ಕೊಡೋದೇ ಧ್ಯೇಯಾದೇಶ. ಆ ಎಜುಕೇಷನಲ್ಲೂ B.Ed M.Ed ಮಾಡಬೇಕು. ಯಾಕಂದರೆ ಒಬ್ಬೊಬ್ಬ M.Ed B.Edನವರು ಮಿನಿಮಮ್ 2000 ಜನನ ಸಂಸ್ಕೃತಿ ಕೊಡ್ತಾರೆ, ಬೆಳೆಸ್ತಾರೆ ಅಂತ ಹೇಳಿ ಅವರ ಉದ್ದೇಶ ಇದೆ. ಅಂಥ ಒಂದು ಸಯ್ಯದ್ ಮೊಹಮ್ಮದ್ ಬ್ಯಾರಿ ಅವರಿಗೆ ಇವತ್ತು ನಾವು ಕರಾವಳಿ ರತ್ನ ಪ್ರಶಸ್ತಿ ಕೊಟ್ಟಿದ್ದೇವೆ.
ಆಮೇಲೆ ಏಲಿಯಸ್ ಸ್ಯಾಂಕ್ಟಿಸ್ ಅಂತ ಅವರು ಬಹಳಷ್ಟು ಸೋಷಿಯಲ್ ಸರ್ವಿಸ್ ಮಾಡಿ ಬಹಳ ಸಂಸ್ಕೃತಿಯವರು. ಮೊನ್ನೆ ನಿಡ್ಡೋಡಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಜೋಡು ಕೆರೆ ಕಂಬಳ ಮಾಡಿದರು. ಅವರು ಬಹಳಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ. ಅಂಥವರು ಅನ್ನ ನಾವು ಹುಡುಕಿ ಇವತ್ತು ಅವ್ರನ್ನ ಮಂಗಳೂರಿಂದ ಬಂದು ಅವರಿಗೆ ಕರಾವಳಿ ರತ್ನ ಪ್ರಶಸ್ತಿ ಕೊಟ್ಟಿದ್ದೇವೆ. ಇನ್ನೊಂದೇನೆಂದರೆ ನಮ್ಮ ಸೌಂದರ್ಯ ಮಂಜಪ್ಪ ಅಂತ ಬೆಂಗಳೂರಿನವರು, ಅವರು ಅಷ್ಟೇ ಸೌಂದರ್ಯ ಗ್ರೂಪ್ ಎಲ್ಲ ಮಾಡಿ ಬೇಕಾದಷ್ಟು ಹುಡುಗರಿಗೆ ಫ್ರೀ ಎಜುಕೇಷನ್ ಕೊಟ್ಟಿದ್ದಾರೆ. ಹಾಗೆ ಇನ್ನು ಹೋದವರಿಗೆಲ್ಲ ಭಾಳ ಧನ ಸಹಾಯ ಮಾಡ್ತಾರೆ. ಅವರು ಎಲ್ಲೂ ಎದುರು ಬರೋದಿಲ್ಲ. ಹೇಳ್ತಿದ್ರು, ಬಲ್ಲಾಳ್ರೆ ನೀ ಕರೆದಿದ್ದಕ್ಕೆ ಬಂದೆ, ನಾನು ಎಲ್ಲೂ ಹೋಗೋದಿಲ್ಲ ಅಂತ. ಅಂಥವರು ಸಹ ಬಂದಿದ್ದಾರೆ. ಈ 4 ಜನ ರತ್ನಗಳಿಗೆ ಇವತ್ತು ನಾವು ಪ್ರಶಸ್ತಿ ಕೊಡಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಸೊ ಹಾಗೆ ಆದಷ್ಟು ಹುಡುಗರೆಲ್ಲ ಇನ್ನೂ ಚೆನ್ನಾಗಿ ನಮ್ಮ ದಕ್ಷಿಣ ಕನ್ನಡ ಸಂಘವನ್ನು ಬೆಳೆಸಲಿ ಅಂತ ಕೇಳಿಕೊಂಡು ನನ್ನ ಒಂದೆರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ದಕ್ಷಿಣ ಕನ್ನಡಿಗರ ಸಂಘ.
ಪರಮ ದಯಾಳು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ 67 ವರ್ಷ ನನಗೆ ಜೀವನದಲ್ಲಿ ಪ್ರಪ್ರಥಮವಾಗಿ ನಾನೊಂದು ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದೇನೆ. ನಾನಾಗಿ ಸ್ವೀಕರಿಸಿದ್ದಲ್ಲ, ನಮ್ಮ ಡಾಕ್ಟರ್ ಬಳ್ಳಾರ್ನವರು ಕಳೆದ 2 ವರ್ಷದಿಂದ ನನ್ನ ಬೆನ್ನು ಬಿಡಲಿಲ್ಲ, ನೀ ತಗೊಳ್ಳೇಬೇಕಪ್ಪ ಅಂಥೇಳಿ. ನಾನು ಹೇಳಿದೆ, ಸ್ವಾಮಿ ನಾನು ಜೀವನದಲ್ಲಿ ಯಾವಾಗಲೂ ತಗೊಳ್ಳಿಲ್ಲ, ನನಗೆ ಸರಿಯಾಗುವುದಿಲ್ಲ ಅಂತ ಹೇಳಿ. ನಾನು ಹೇಳಿದಾಗ ಅರ್ಥ ಆಯ್ತು ನನಗೆ, ಅವ್ರ ಅರ್ಥ ಆಗಿದೆ, ಅವ್ರಿಗೆ ನನ್ನ ಕೇಳುವುದಿಲ್ಲ ಅಂತ ಹೇಳಿ. ನಾನು ಯಾವಾಗ ನಾನು ಅವರ ಕೋರಿಕೆಗೆ ಹೋಗುಟ್ಟುವುದಿಲ್ಲ, ಅವ್ರು ನಮ್ಮ ಕುಂದಾಪುರದ ಭಾಷೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ಹೊಯ್ಕೆ ಬರ್ಕೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಹೊಯ್ಕೆ ಬರ್ಕೆ ಮಾತಾಡಿದರೆ ಮತ್ತು ನಾವು ಅದರಲ್ಲಿ ಇನ್ನು ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕು. ಸೊ ಆ ನೆಲೆಯಲ್ಲಿ ಡಾಕ್ಟರ್ ಬಳ್ಳಾರವರಿಂದಾಗಿ ನಾನು ಬಂದಿದ್ದು. ನಿಜವಾಗ್ಲೂ ನನಗೆ ಈ ಒಂದು ಪ್ರಶಸ್ತಿ, ಆ ಸ್ಥಾನಮಾನ ಏನೂ ಇಲ್ಲ. ನನಗೆ ಏನು ಬೇಕಂತ ಹೇಳಿದರೆ ಮರಣದ ನಂತರ ನನ್ನ ಜೀವನ ಹೇಗಿರಬೇಕು. ಕಾರಣ, ಒಂದು ಇಹಲೋಕ, ಇನ್ನೊಂದು ಪರಲೋಕ. ಒಂದು ಇಹಲೋಕ, ಇನ್ನೊಂದು ಪರಲೋಕ. ಈ ಇಹ ಪರಲೋಕದ ಮಧ್ಯೆ ಇರುವಂಥ ಒಂದು ಸಮಯ ಬರೇ ಒಂದು ಶ್ವಾಸದ್ದು. ಎಷ್ಟರ ತನಕ ಶ್ವಾಸ ಇದೆ ಅದೇ ಇಹಲೋಕ. ಯಾವಾಗ ಶ್ವಾಸ ಕೊನೆಗೊಳ್ಳುತ್ತದೆ ಅದೇ ಪರಲೋಕ. ಇದೇ ಸತ್ಯ, ಬಾಕಿ ಎಲ್ಲ ಮಿಥ್ಯ. ನಾನು ಅದರಲ್ಲಿ ನಂಬಿಕೆಟ್ಟವನು. ನನ್ನ ಗುರುಗಳೇ ತಾವು ಹೇಳುವ ಮಾತು ಹೇಳುವಾಗ ನನಗೆ ನನ್ನ ಹೃದಯದಲ್ಲಿ ದುಃಖ ಬರ್ತಾ ಇತ್ತು. ನನ್ನ ತಂದೆ ಟೀಚರ್ ಆಗಿದ್ದವರು, 362 ರೂಪಾಯಿ ಸಂಬಳ, 6 ಜನ ಗಂಡು ಮಕ್ಕಳು, 7 ಜನ ಹೆಣ್ಣು ಮಕ್ಕಳು, ತುಂಬಿದ ಸಂಸಾರ. ನಾವು ಯಾವಾಗಲೂ 3 ಹೊತ್ತು ಫುಲ್ ಊಟ ಮಾಡಲಿಲ್ಲ. ತಾವು ನೀವು ಗಂಜಿ ಹೇಳ್ತೀರಲ್ಲ, ಗಂಜಿನೂ ಒಂದು ಸಲ ಸಿಗ್ತಾ ಇರಲಿಲ್ಲ. ಆದರೆ ಮನೆಯಲ್ಲಿ ನೆಮ್ಮದಿ ಇತ್ತು, ಮನೆಯಲ್ಲಿ ಪ್ರೀತಿ ಇತ್ತು, ಮನೆಯಲ್ಲಿ ಒಂದು ಸಂತೋಷದ ವಾತಾವರಣ ಇತ್ತು. ಈಗ ಎಲ್ಲನೂ ಇದೆ, ಆದರೆ ಅದು ನಾವು ಕಳೆದುಕೊಳ್ತಾ ಇದ್ದೇವೆ. ತಾವು ಹೇಳಿದಾಗೆ ನಾನು ಬರುವಾಗ ಯೋಚನೆ ಮಾಡಿದೆ, ಏನು ಡ್ರೆಸ್ ಹಾಕ್ಕೊಳ್ಳೋದಪ್ಪ ಅಂತೇಳಿ. ನಾನು ನಾರ್ಮಲ್ ಡ್ರೆಸ್ ಹಾಕ್ಕೊಳ್ತೇನೆ. ಕಡೆಗೆ ಎರಡು ಇಲ್ಲ, ನೀವೊಂದು ಬ್ಲೇಸರ್ ಹಾಕಿ ಅಂತೇಳಿ ನನ್ನ ತಮ್ಮ ಹೇಳಿದರು. ತಮ್ಮ ಹೇಳಿದಾಗ ನಾನು ಹೇಳಿದೆ, ಬ್ಲೇಸರ್ ಹಾಕಿ ನಾನು ಮಾರಾಯ, ಯಾರಾದರೂ ಇಲ್ಲದೇ ಇದ್ದರೆ ಕಡೆಗೆ ಅದು ಸರಿಯಾಗುವುದಿಲ್ಲ. ಆಗ ಅವ್ರು ಹೇಳ್ತಾರೆ, ಇಲ್ಲ ನೀವು ಹೆದರಬೇಡಿ, ಡಾಕ್ಟರ್ ಬಳ್ಳಾಲ್ರು 3 ಪೀಸ್ ಸೂಟ್ ಇಲ್ಲದೆ ಬರುವುದೇ ಇಲ್ಲ, ಸೊ ಆವಾಗ ನಿಮಗೆ ಕಂಪನಿ ಗ್ಯಾರಂಟಿ ಸಿಗ್ತದೆ ಅಂತ ಹೇಳಿದರು. ಇನ್ನು ನಮಗೆ ತಮಗೊಂದು ವಿಷಯ ಹೇಳಬೇಕು ಸ್ವಾಮಿ, ನಾನು I am a school drop out. ನಾನು ಕಲಿಕೆಯಲ್ಲಿ ಏನು ಇರಲಿಲ್ಲ, ಬಟ್ ಪರಮಾತ್ಮನ ದಯೆ ಇದೆ. ಪರಮಾತ್ಮನ ದಯೆ ಎಷ್ಟಿದೆ ಅಂತ ಹೇಳಿದರೆ, ಇಡೀ ಜೀವನ ನಾನು ಪರಮಾತ್ಮನಿಗೆ ಏನು ಯಾವುದು ಪರಮಾತ್ಮನಿಗೆ ನಾನು thanks ಹೇಳಿದರೆ ಅದು ಕಡಿಮೆ ಆಗ್ತದೆ. Always count the blessings, always count the blessings. ಜೀವನದಲ್ಲಿ ಪರಮಾತ್ಮನು ಕೊಟ್ಟ ಒಂದು ಆ ಒಂದು ಎಲ್ಲ ಸ್ಥಾನ ಮಾನ ಪ್ರೀತಿ ಎಲ್ಲ ವಿಷಯದಲ್ಲಿ, ಅದು ಬರೀ ನಾನೊಂದು ಬಿಸ್ನೆಸ್ ಮ್ಯಾನ್ ಆಗಿಲ್ಲ. ಏನೋ ದೇವರ ಒಂದು ಇದು ನೋಡಿ ಸ್ವಾಮಿ, ತಮಗೆ ಒಂದು ಲಕ್ಷ್ಮೀ ಸರಸ್ವತಿಯ ಬಗ್ಗೆ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ನನ್ನ ಜೀವನದಲ್ಲಿ ಆದ ಒಂದು ಕೆಲಸ. ನಾನು ಶಾಲೆಯಿಂದ ಫೇಲಾದೆ, ಬೊಂಬೈಗೆ ಓಡಿ ಹೋದೆ. ಓಡಿ ಹೋದದ್ದೆಲ್ಲ ಬಸ್ಸಲ್ಲಿ ಹೋದಿದ್ದು, ಹೇಳುವಾಗ ಹೇಳ್ತಾರಲ್ಲ ಅವ ಓಡಿ ಹೋದ ಮಾರಾಯ ಅಂತ ಹೇಳಿ. ಬೊಂಬಾಯಿಗೆ ಓಡಿ ಹೋದೆ, ಅಲ್ಲಿಂದ ಮಸ್ಕತ್ತಿಗೆ ಹೋದೆ. ಮಸ್ಕತ್ತಲ್ಲಿ ಕೆಲಸ ಮಾಡಿ 81ಕ್ಕೆ ಇಂಡಿಯಾಕ್ಕೆ ವಾಪಸ್ ಬಂದೆ. ಯಾವಾಗ ಜನ ಹೊರದೇಶಕ್ಕೆ ಹೋಗ್ತಾ ಇದ್ದರು ಆವಾಗ ನಾನು ವಾಪಸ್ ಬಂದೆ ಇಲ್ಲಿ. 81ರಲ್ಲಿ ರಿಯಲ್ ಎಸ್ಟೇಟ್ ಕೆಲಸ ಶುರು ಮಾಡಿದೆ. ಕೆಲಸದಲ್ಲಿ ಇನ್ನು ಅದರಲ್ಲಿ ಯಾವುದು ಒಂದು ಹೊಸತನ ತರಲಿಕ್ಕೆ ಯಾವಾಗಲೂ ಒಂದು ಆಸೆ ಇತ್ತು. 1993ರಲ್ಲಿ ನಮ್ಮ ಪ್ರಥಮ ಪ್ರಾಜೆಕ್ಟ್ ಆಯಿತು ಮಂಗಳೂರಲ್ಲಿ, his grace ಅಂತ ಅದರ ಹೆಸರು. ಆ his ಗ್ರೇಸಲ್ಲಿ ಸ್ವಾಮಿಗಳೇ, his ಗ್ರೇಸು 5 ಲಕ್ಷ ಸ್ಕ್ವೇರ್ ಫುಟು ಪ್ರಾಜೆಕ್ಟು. ಅದರ ಒಂದು ಅಂದಾಜು ಖರ್ಚು 18 ಕೋಟಿ ರೂಪಾಯಿ. ನನ್ನ ಕೈಯಲ್ಲಿ ಇದ್ದದ್ದು ಆವಾಗ 1 ಲಕ್ಷ ರೂಪಾಯಿ. ದೇವರ ಸಾಕ್ಷಿ. ಯಾವುದೇ university in the world will not teach this. ಕೈಯಲ್ಲಿ 1 ಲಕ್ಷ, ಆಸೆ ಇಟ್ಕೊಂಡಿದ್ದು 18 ಕೋಟಿ. ಈವಾಗಲೂ ಈ 1 ಲಕ್ಷ ಈ 18 ಕೋಟಿ ಆಗಲಿಕ್ಕೆ ಕಾರಣ ಆ ಲಕ್ಷ್ಮಿ ಮತ್ತು ಸರಸ್ವತಿದು. ನಾನು ಗಲ್ಫಿಂದ ಬಂದಾಗ ಕಷ್ಟದಲ್ಲಿದ್ದೆ. 1986ರಲ್ಲಿ ನಮ್ಮ ಇನ್ಸ್ಟಿಟ್ಯೂಷನ್ ಶುರುವಾದದ್ದು 1906ರಲ್ಲಿ, 119 ವರ್ಷ ಮೊದಲು ನಮ್ಮ ಮುತ್ತಜ್ಜನವರು ಒಂದು ಗುಡಿಸಲಲ್ಲಿ ಮಾಡಿದ ಶಾಲೆ. ಆ ಶಾಲೆಯಲ್ಲಿ 1948ರಲ್ಲಿ ನಮ್ಮ ಅಜ್ಜನವರು ಒಂದು ಹಂಚಿನ ಶಾಲೆ ಮಾಡಿದರು. ನಮ್ಮ ತಂದೆಯವರು ಕಲಿಸಿದ್ದು 8ನೇ ಕ್ಲಾಸು. ಅವರು ಅಲ್ಲಿ ಹೆಡ್ ಮಾಸ್ಟ್ರು. ಅವರು ಹೇಳ್ತಾ ಇದ್ರು ಹೆಡ್ ಮಾಸ್ಟರ್ ಅಂತೇಳಿ. ಅವರು ಹೆಡ್ ಮಾಸ್ಟ್ರು. ಹೆಡ್ ಮಾಸ್ಟರ್ ಇರುವಾಗ ಬ್ರಿಟಿಷ್ ಪ್ರೆಸಿಡೆನ್ಸಿ ನಮ್ಮದು, ತಮ್ಗೆ ಗೊತ್ತಿದ್ದ ಹಾಗೆ. ಸೊ ಅಲ್ಲಿ ಒಂದು ಕಾನೂನು ಆಯಿತು, ಏನಂತ ಹೇಳಿದರೆ ನಮ್ಮ ತಂದೆಯವರು ರಿಟೈರ್ ಆಗುವ ತನಕ ಅದೇ ಶಾಲೆಯಲ್ಲಿ ಇರಬೇಕಂತ ಹೇಳಿ. ಆ ಶಾಲೆಯಲ್ಲಿ ಇದ್ದದ್ದು ನಮ್ಮ ತಂದೆ ಮೊಯ್ದೀನ್ ಬ್ಯಾರಿ, ತಿಮ್ಮಪ್ಪ ಮೇಷ್ಟ್ರು, ತಿಮ್ಮಪ್ಪ ಸೇರೆಗಾರರು, ಮಾರ್ಕ್ ಡಿಸೋಜ, ಅಮರ್ ಅಕ್ಬರ್ ಅಂಟೋನಿ. ನಾವು ಅದನ್ನು ರೂಢಿಕೊಂಡು ಬಂದಿದ್ದೇವೆ. ನಮ್ಮ ಯಾವುದೇ ಒಂದು ಕಾರ್ಯಕಲಾಪದಲ್ಲಿ ಈ ಜಾತಿ ಮತ ಪಂಥ ಅದು ಯಾವ ವಿಷಯನೇ ನಮ್ಗೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿಂದರು ತಿಳಿಸಲಿಲ್ಲ, ನಮ್ಮ ಧರ್ಮ ಅದಕ್ಕೆ ತಿಳಿಸಲಿಲ್ಲ. ಏನೋ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ ಇದೆ, ಇನ್ಸ್ಟಿಟ್ಯೂಟ್ ಆಫ್ ಎಮರ್ಜಿಂಗ್ ಸೈನ್ಸ್ ಇದೆ. ಅಲ್ಲಿ ನಾವು architecture, artificial intelligence, machine learning ಇದೆಲ್ಲ ಕಲಿಸ್ತಾ ಇದ್ದೇವೆ. ಮಾಂಟೆಸರಿ ಇದೆ. ಆದರೆ ನನಗೆ ಅತ್ಯಂತ ಪ್ರೀತಿಯ ಒಂದು ಶಾಲೆ ಅಂತ ಹೇಳಿದರೆ ಅದು D.Ed ಮತ್ತು B.Ed. ಪ್ರತಿ ವರ್ಷ 100 B.Ed ಮಕ್ಕಳನ್ನು ನಾವು ತಯಾರು ಮಾಡಿ ಒಂದು ಸಮಾಜಕ್ಕೆ ಕಳಿಸ್ತೇವೆ. ಒಂದು B.Ed, ಒಂದು ಟೀಚರ್, ಒಂದು ಒಳ್ಳೆಯ ಗಂಡು ಯಾ ಹೆಣ್ಣು ಟೀಚರ್ ಆದರೆ ಅವರಿಂದಾಗಿ 2000 ಮಕ್ಕಳ ಮೇಲೆ ಪ್ರಭಾವ ಬೀಳ್ತದೆ ಸರ್. ಅವರು ಸತ್ಯವಂತರಾದರೆ 2000 ಮಕ್ಕಳು ಸತ್ಯವಂತರಾಗ್ತಾರೆ. ಸೊ ಅದರಲ್ಲಿ ನಾವು ಮಾಡಿದ್ದು ನೋಡಿ, ಅಂದಾಜು ಮಾಡಿ 32,000 ರೂಪಾಯಿ. ಎಲ್ಲ ಪ್ರಪಂಚದ ಜನ ಎಲ್ಲ ಲಕ್ಷ್ಮಿಯಿಂದ ಹೋಗ್ತಾರೆ, ದೇವರು ನಮಗೆ ಸರಸ್ವತಿ ಭಾಗ್ಯ ಕೊಟ್ಟ. ಆ ಸರಸ್ವತಿಯೊಂದಿಗೆ ಲಕ್ಷ್ಮಿಯನ್ನು ದಯಪಾಲಿಸಿದ. ಏನು ನಮ್ಮ ತಂದೆಯವರು ಯಾವಾಗಲೂ ಹೇಳ್ತಾ ಇದ್ದರು, ಇನ್ನು ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ. ಏನು ಮತ್ತು ಅವ್ರು ಯಾವಾಗ ಹೇಳ್ತಾ ಇದ್ರು, ಮಗ ಉಪಕಾರ ಮಾಡು, ಉಪದ್ರ ಮಾಡಬೇಡ. ಏನು ಸೊ ಆ ನೆಲೆಯಲ್ಲಿ ನಾವು ಬಂದವರು. ಮತ್ತು ನನಗೆ ಅತ್ಯಂತ ಸಂತೋಷವಾಗಿದೆ ಇವತ್ತಿನ ಈ ಪ್ರೋಗ್ರಾಮ್ ನೋಡಿ. ಮನಸ್ಸಲ್ಲಿ ನಾನು ಭಾಳ ಏನೋ ಅಂದರೆ ಅಷ್ಟೊಂದು ಇದರಲ್ಲಿ ಬಂದಿಲ್ಲ, ಯಾಕೆಪ್ಪ ಇದು ತಲೆಗೆ ಹಾಕ್ತಾರೆ ಇದಕ್ಕೆ ನನಗೆಲ್ಲ, ನಾನು ಯಾವಾಗಲೂ ಬೇರೆಯವ್ರಿಗೆ ಹಾಕುವವನು, ನಾನಾಗಿ ಹಾಕ್ಕೊಳ್ಳಿಲ್ಲ, ಯಾಕೆ ಇವ್ರಿಗೆ ಬಂಧನದಲ್ಲಿ ಇರ್ತಾರಂತ ಹೇಳಿ. ಆದರೆ ಇಲ್ಲಿ ಬಂದ ನಂತರ ನಮ್ಮ ಈ ಡಾಕ್ಟರ್ ಬಲ್ಲಾಳ್ನವರ ಆ ಪ್ರೀತಿ, ಅವರ ಸಿರಿವಂತಿಕೆ, ಶ್ರೀಮಂತಿಕೆ ಅಲ್ಲ ಸರ್, ಅವರ ಸಿರಿವಂತಿಕೆ, ಅವರ ಪ್ರೀತಿ, ಅವರ ವಾತ್ಸಲ್ಯ ಮತ್ತು ಮುಗುಳ್ನಗೆ. ಏನೋ ಕೋಲ್ಗೇಟ್ಗೆ ಬೇರೆ ಯಾರ ಅವಶ್ಯಕತೆ ಇಲ್ಲ. ಗಂಡು ಜನರು ಯಾರಾದರೂ ಮಾಡೆಲ್ ಬೇಕಿದ್ರೆ ಬಲ್ಲಾಳ್ ಸಾಹೇಬರು. ಏನೋ ಅವರಿಗೆ ನಾನು ನಿಜವಾಗ್ಲೂ ಪರಮಾತ್ಮನಿಗೆ ಇದೇ ಬೇಡ್ತೇನೆ, ತಮ್ಮಂಥ ಒಳಿತಿನ ಜನರು ನಮ್ಮೂರಲ್ಲಿ ಇರಬೇಕು. ಏನೋ ಎಂಥ ದೇಶ ನಮ್ಮ ದೇಶ. ತಾವು ಹೇಳಿದಾಗೆ ಏನೋ ಇಕ್ಬಾಲ್ನವ್ರು ಏನು ಹೇಳಿದರು, ಸಾರೇ ಜಹಾಂ ಸೆ ಅಚ್ಚ ಹಿಂದೂಸ್ತಾನ್ ಹಮಾರ. ಏನೋ ಸೊ ಅಂಥ ಒಂದು ದೇಶದಲ್ಲಿ ನಾವಿದ್ದೇವೆ. ನಾವು ಇನ್ನು ನಮ್ಮ ಶಾಲೆಗೆ, ನಮ್ಮ ಇನ್ಸ್ಟಿಟ್ಯೂಷನಿಗೆ ಇನ್ನು ನಮ್ಮಲ್ಲಿ ಯಾವುದೇ ಒಂದು ಡೊನೇಷನ್ ಮತ್ತು ಕ್ಯಾಪಿಟೇಷನ್ ಫೀ ಇಲ್ಲ. ನಮಗೆ ಈ ಹಣ ಮಾಡುವ ನಿಯತ್ತಲ್ಲಿ ನಾವು ಶಾಲೆ ಮಾಡಿದ್ದಲ್ಲ, ನಮಗೆ ಅಲ್ಲಿ ಸಾಲ್ವೇಷನ್ ಸಿಗಬೇಕು, ನಮ್ಮ ಮೋಕ್ಷ ಆ ಶಾಲೆಯ ನೆಲೆಯಲ್ಲಿ ಆಗಬೇಕು. ಆ ನೆಲೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾನು ಕೊನೆಗೆ ಒಂದು ಫೇಮಸ್ ಸೂಫಿಯವರಿದ್ದಾರೆ ಸರ್. ಆ ಸೂಫಿ ಅವರ ಹೆಸರು ಜಲಾಲುದ್ದೀನ್ ರೂಮಿ ಅಂತ. ಸಾಧು ಸಂತರ ಅವರ ಗುರುಗಳು. ಅವರು ಎಲ್ಲ ಧರ್ಮವನ್ನು ಕಲಿತ ನಂತರ ಅದರ ಸಂಕ್ಷಿಪ್ತವಾಗಿ ಹೇಳ್ತಾರೆ, the lamps are different but the light is the same. The lamps are different but the light is the same and it comes from beyond. ಅದನ್ನು ಕನ್ನಡದಲ್ಲಿ ಅನುವಾದ ಮಾಡ್ತೇನೆ. ದೀಪಗಳು ವಿಭಿನ್ನ, ಬೆಳಕು ಮಾತ್ರ ಒಂದೇ, ಅದರ ಮೂಲ ಅತೀತ. I pray God Almighty to make our effort easy, make our journey meaningful, successful and virtuous for this world and hereafter. Good luck. God bless. Thank you.